ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಯೂಟ್ಯೂಬ್ ಪ್ರೇಕ್ಷಕರಿಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ದಿನ ಹೊಸ ವರ್ಷಕ್ಕೆ ಎರಡು ವಿಧವಾದಂತಹ ಸ್ವೀಟ್ ರೆಸಿಪೀಸ್ನ ತೋರಿಸ್ಕೊಡ್ತಾ ಇದ್ದೇನೆ. ಒಂದು ತೆಂಗಿನಕಾಯಿನ ಬಳಸ್ಕೊಂಡು ಈ ಎರಡು ವಿಧವಾದಂತಹ ಸ್ವೀಟನ್ನು ಮಾಡ್ಕೊಳ್ಬೋದು. ಒಂದು ಕಾಯಿ ಹಾಲಿನ ಗಿಣ್ಣು, ಹಾಗೆಯೇ ಕಾಯಿ ತುರಿ ಲಾಡು ಮಾಡುವ ವಿಧಾನ ತೋರಿಸ್ಕೊಡ್ತೇನೆ. ತುಂಬಾ ಸಿಂಪಲ್ಲಾಗಿ ಈ ರೆಸಿಪೀಸ್ನ ಮಾಡ್ಕೊಳ್ಬೋದು, ಹಾಗೆಯೇ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಟೇಸ್ಟಿಯಾದಂತಹ ಕಾಯಿ ಹಾಲಿನ ಗಿಣ್ಣು ಹಾಗೆಯೇ ತೆಂಗಿನಕಾಯಿ ಲಾಡು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ತೆಂಗಿನಕಾಯಿನ ತಗೊಂಡಿದ್ದೇನೆ. ಆ ತೆಂಗಿನಕಾಯಿಯ ಕಪ್ಪಗಿರೋ ಭಾಗನ ತೆಗೆದಿದ್ದೇನೆ. ಈ ರೀತಿ ಬರೀ ಕಾಯಿ ಮಾತ್ರ, ಈ ರೀತಿ ಬೆಳ್ಳಗಿರೋದು ಮಾತ್ರ ತಗೊಂಡಿದ್ದೇನೆ. ಈ ರೀತಿ ತಗೊಳ್ಳೋದ್ರಿಂದ ಕಾಯಿ ಹಾಲು ಚೆನ್ನಾಗಿ ಬರ್ತವೆ, ಹಾಗೆಯೇ ಗಿಣ್ಣು ಸಹ ಚೆನ್ನಾಗಿ ಕಲರಾಗಿ ಬರುತ್ತೆ, ವೈಟಿಶ್ ಆಗಿ. ನಾನಿಲ್ಲಿ 2 ಕಪ್ ಆಗುವಷ್ಟು ತೆಂಗಿನಕಾಯಿನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಮೊದಲಿಗೆ ಹಾಗೆಯೇ ಒಂದ್ಸರಿ ರುಬ್ಕೊಂಬರ್ತೇನೆ. ನೋಡಿ, ಈ ರೀತಿ ತರಿ ತರಿಯಾಗಿ ರುಬ್ಕೊಂಡು ಬಂದ ನಂತರ ಇದಕ್ಕೆ ಯಾವ ಕಪ್ಪಲ್ಲಿ ತೆಂಗಿನಕಾಯಿ ತಗೊಂಡಿದ್ನೋ ಅದೇ ಕಪ್ಪಲ್ಲಿ 2 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತೇನೆ. ನೋಡಿ, 2 ಕಪ್ ಆಗುವಷ್ಟು ನೀರನ್ನು ಹಾಕಿ ಸ್ಮೂತಾಗಿ ಇದನ್ನು ರುಬ್ಕೊಳ್ಬೇಕಾಗುತ್ತೆ. ನೋಡ್ಬೋದು, ಈ ರೀತಿಯಾಗಿ ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ. ಈಗ ಇದನ್ನು ಶೋಧಿಸ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲನ್ನ ತಗೊಂಡಿದ್ದೇನೆ. ಅದರಲ್ಲಿ ಶೋಧಿಸೋದನ್ನು ಇಟ್ಟು ಒಂದು ಬಿಳಿ ಬಟ್ಟೆನ ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ರುಬ್ಕೊಂಡಿರುವಂತಹ ಕಾಯಿ ಮಿಶ್ರಣನ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಬರೀ ಕಾಯಿ ಹಾಲನ್ನೇ ತಗೊಳ್ಬೇಕಾಗುತ್ತೆ. ಕಾಯಿ ಹಾಲನ್ನು ನೀರು ಹಾಕ್ತೇನೆ, ಗಟ್ಟಿ ಹಾಲನ್ನೇ ತಗೊಳ್ಬೇಕು. ಈ ರೀತಿಯಾಗಿ ಹಿಂಡಿ ಕಾಯಿ ಹಾಲನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪನೂ ಕಾಯಿ ಹಾಲನ್ನು ಬಿಡದೆ ಚೆನ್ನಾಗಿ ಇದನ್ನು ಹಿಂಡಿ ತಗೊಳ್ಬೇಕಾಗುತ್ತೆ. ನೋಡ್ಬೋದು, ಕಾಯಿ ತುರಿ ಫುಲ್ ಡ್ರೈ ಆಗಿದೆ. ಈ ರೀತಿಯಾಗಿ ಕಾಯಿ ಹಾಲನ್ನು ತಗೊಳ್ಬೇಕಾಗುತ್ತೆ. ನೋಡ್ಬೋದು, ಈ ರೀತಿಯಾಗಿ ಫುಲ್ ಡ್ರೈ ಆಗೋವರೆಗೂ ಕಾಯಿ ಹಾಲನ್ನು ತಗೊಳ್ಬೇಕಾಗುತ್ತೆ. ಇದನ್ನು ಬಳಸಿ ಲಾಡು ಮಾಡೋದನ್ನು ಆಮೇಲೆ ತಿಳಿಸ್ಕೊಡ್ತೇನೆ. ಮೊದಲಿಗೆ ಗಿಣ್ಣನ್ನು ಮಾಡ್ಕೊಳ್ಳೋಣ. ಕಾಯಿ ಹಾಲಿನಿಂದ ಗಿಣ್ಣನ್ನು ಮಾಡ್ಕೊಳ್ಳೋಣ. ನೋಡ್ಬೋದು, ಒಂದೆರಡು ಕಪ್ ಆಗುವಷ್ಟು ಗಟ್ಟಿಯಾದಂತಹ ಕಾಯಿ ಹಾಲು ರೆಡಿಯಾಗಿದ್ದಾವೆ. ಇವನ್ನು ಸೈಡಿಗೆ ಇಟ್ಟು ಒಂದು ಬಟ್ಲು ತಗೊಳ್ತೇನೆ. ಯಾವ ಕಪ್ಪಲ್ಲಿ ನಾನು ಕಾಯಿ ತಗೊಂಡಿದ್ನೋ ಅದೇ ಕಪ್ಪಲ್ಲಿ 1/4 ಕಪ್ ಆಗುವಷ್ಟು ಕಾರ್ನ್ ಫ್ಲೋರನ್ನು ತಗೊಂಡಿದ್ದೇನೆ. ಅದೇ ಕಪ್ಪಲ್ಲಿ 1/4 ಕಪ್ ಆಗುವಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ.
2 ಕಪ್ ಕಾಯಿಗೆ 1/4 ಕಪ್ ಆಗುವಷ್ಟು ಕಾರ್ನ್ಫ್ಲೋರನ್ನು ಹಾಕಿ 1/4 ಕಪ್ಪಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಇದನ್ನು ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಮಕ್ಕಳಿಗೆ ಈ ರೀತಿಯಾಗಿ ವೆರೈಟಿಯಾಗಿ ಮಾಡಿಕೊಟ್ವಿ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಹಾಗೂ ತುಂಬಾ ಟೇಸ್ಟಿಯಾಗಿರುತ್ತೆ ಈ ರೆಸಿಪೀಸ್ ಆಗಲಿ. ನೋಡ್ಬೋದು, ಗಂಟು ಇಲ್ಲದೆ ಇರೋ ರೀತಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಕಡಾಯಿಗೆ ನಾವು ಮಾಡಿಟ್ಕೊಂಡಿರುವಂತಹ ಕಾಯಿ ಹಾಲನ್ನು ಸೇರಿಸ್ಕೊಳ್ತೇನೆ. ಹಾಗೆಯೇ ನಾವು ಕಲಸಿಟ್ಕೊಂಡಿರುವಂತಹ ಕಾರ್ನ್ಫ್ಲೋರ್ ಮಿಶ್ರಣನ ಸೇರಿಸ್ಕೊಳ್ತೇನೆ. ಹಾಗೆಯೇ ಯಾವ ಕಪ್ಪಲ್ಲಿ ನಾನು ಕಾಯಿ ತಗೊಂಡಿದ್ನೋ ಅದೇ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೇನೆ. ಕಾಯಿ ಸ್ವಲ್ಪ ಸ್ವೀಟ್ ಇತ್ತು ಅಂದಲ್ಲಿ ಸಕ್ಕರೆನ ಸ್ವಲ್ಪ ಕಮ್ಮಿ ಬಳಸ್ಬೋದು. ಇನ್ನು ಸ್ವೀಟ್ನೆಸ್ ಜಾಸ್ತಿ ಬೇಕು ಅಂದಲ್ಲಿ 1 ಕಪ್ಪಾದರೂ ಹಾಕ್ಕೊಳ್ಬೋದು. ಈಗ ಗ್ಯಾಸನ್ನು ಹಚ್ಚಿ ಲೋ ಫ್ಲೇಮಲ್ಲೇ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಕೈ ಬಿಡ್ದೇನೆ ಇದನ್ನು ಕಲಿಸ್ತಾನೆ ಕುದಿಸ್ಕೊಳ್ಬೇಕು. ಇದನ್ನು ನಿಧಾನವಾಗಿ ಲೋ ಫ್ಲೇಮಲ್ಲೇ ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಕುಕ್ಕಿಂಗ್ ವೀಡಿಯೋಸ್ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ಕಾಯಿ ಹಾಲು ಮಿಶ್ರಣ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ ಕುದೀತಾ ಕುದೀತಾ. ಲೋ ಫ್ಲೇಮಲ್ಲೇ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಈ ಮಿಶ್ರಣ ಕ್ರೀಮಿ ಕನ್ಸಿಸ್ಟೆನ್ಸಿ ಬರೋವರೆಗೂ ಈ ರೀತಿಯಾಗಿ ಕುದಿಸ್ಕೊಳ್ತಾನೆ ಇರಬೇಕಾಗುತ್ತೆ. ಇನ್ನು ಸ್ವಲ್ಪ ಈ ಮಿಶ್ರಣ ಗಟ್ಟಿ ಆಗಬೇಕು. ಇದಕ್ಕೆ ಹೆಚ್ಚಿನ ಫ್ಲೇವರ್ಸ್ ಏನು ಹಾಕ್ದೇನೆ ಬರೀ ಕಾಯನ್ನೇ ಬಳಸ್ಕೊಂಡು ಮಾಡಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಕಾಯಿ ಹಾಲಿನ ಗಿಣ್ಣಿನ ಮಿಶ್ರಣ ರೆಡಿ ಆಯಿತು. ಗ್ಯಾಸನ್ನು ಆಫ್ ಮಾಡ್ಕೊಳ್ತೇನೆ. ಈಗ ಒಂದು ಸ್ಟೀಲ್ ಬಾಕ್ಸನ್ನು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ತುಪ್ಪನ ಸ್ಪ್ರೆಡ್ ಮಾಡ್ಕೊಳ್ತೇನೆ. ನಾವು ಮಾಡಿಟ್ಕೊಂಡಿರುವಂತಹ ಕಾಯಿ ಹಾಲಿನ ಗಿಣ್ಣಿನ ಮಿಶ್ರಣ ಇದಕ್ಕೆ ಸೇರಿಸ್ಕೊಳ್ತೇನೆ.
ಬಾಕ್ಸ್ನ ಒಂದೆರಡರಿಂದ 3 ಸರಿ ಈ ರೀತಿಯಾಗಿ ಟ್ಯಾಪ್ ಮಾಡಿಕೊಂಡು ಇದನ್ನು ಫ್ರಿಜ್ಜಲ್ಲಿಟ್ಟು ಒಂದು 3 ಅವರ್ ಆದರೂ ತಣ್ಣಗಾಗಲು ಬಿಡಬೇಕು. ತಣ್ಣಗಾದಷ್ಟು ಈಸಿಯಾಗಿ ಇದು ಬರುತ್ತೆ. ಹಾಗೆ ಕಟ್ ಮಾಡ್ಕೊಳ್ಳಿಕ್ಕೂ ಈಸಿಯಾಗುತ್ತೆ. ಇದನ್ನು ನಾನಿಲ್ಲಿ ಒಂದೆರಡರಿಂದ 3 ಅವರು ಫ್ರಿಜ್ಜಲ್ಲಿಡ್ತೇನೆ. ನಂತರ ಕಾಯಿ ತುರಿಯಿಂದ ಲಾಡು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ ಬನ್ನಿ. ನಾವು ಈ ರೀತಿಯಾಗಿ ಮಿಕ್ಸಿ ಮಾಡ್ಕೊಂಡಿರುವಂತಹ ಕಾಯಿ ತುರಿನ ಒಂದು ಪ್ಲೇಟಿಗೆ ಹಾಕ್ಕೊಳ್ತೇನೆ. ಈಗ ಯಾವ ಕಪ್ಪಲ್ಲಿ ಕಾಯಿ ತಗೊಂಡಿದ್ನೋ ಅದೇ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೇನೆ. ಒಂದು ಬಟ್ಲಿಗೆ ಬೆಲ್ಲನ ಹಾಕಿ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಬೆಲ್ಲ ಕರಗಿದ್ರೆ ಸಾಕು, ಪಾಕ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡ್ಬೋದು ಬೆಲ್ಲ ಕರಗಿದೆ. ಈ ರೀತಿ ಕರಗಿದ್ರೆ ಸಾಕು. ಗ್ಯಾಸನ್ನು ಆಫ್ ಮಾಡ್ಕೊಳ್ತೇನೆ. ಇದನ್ನು ಸೈಡಿಗೆ ಇಡ್ತೇನೆ. ನಂತರ ಗ್ಯಾಸ್ ಮೇಲೆ ಕಡಾಯಿನ ಇಟ್ಟು ಗ್ಯಾಸ್ ಹಚ್ಕೊಳ್ತೇನೆ. ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೇನೆ. ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೇನೆ. ಒಂದು ಸಕ್ಕರೆಯಿಂದ ಸ್ವೀಟ್ ಮಾಡಿದ್ರೆ ಈ ಲಾಡುಗೆ ಬೆಲ್ಲನ ಬಳಸಿ ಮಾಡ್ತಾ ಇದ್ದೇನೆ. ತುಪ್ಪದಲ್ಲಿ ಈ ಕಾಯಿ ತುರಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡಬೇಕು. ಈ ತೇವಾಂಶ ಎಲ್ಲ ಹೋಗಿ ಈ ಕಾಯಿ ತುರಿ ಎಲ್ಲ ಡ್ರೈ ಆಗೋವರೆಗೂ ಇದನ್ನು ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಒಂದು ತೆಂಗಿನಕಾಯಿನ ಬಳಸ್ಕೊಂಡು ಈ ರೀತಿಯಾಗಿ ವೆರೈಟಿಯಾಗಿ ಎರಡು ರೆಸಿಪೀಸ್ನ ಮಾಡ್ಕೊಳ್ಬೋದು. ಮನೆಗೆ ಸಡನ್ನಾಗಿ ನೆಂಟರು ಬಂದಾಗ ಏನು ಮಾಡಲಿ ಅಂತ ಯೋಚನೆ ಮಾಡ್ದೇನೆ ಈ ರೀತಿಯಾಗಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡ್ಬೋದು ಕಾಯಿ ತುರಿ ಎಲ್ಲ ಡ್ರೈ ಆಗ್ತಾ ಬರ್ತಾ ಇದೆ. ಈ ರೀತಿಯಾಗಿ ಫುಲ್ ಡ್ರೈ ಆಗಬೇಕು ಇದು. ಅಲ್ಲಿವರೆಗೂ ತುಪ್ಪದಲ್ಲೇ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಈ ಕಾಯಿ ಲಾಡುಗೆ ನಾವು ಬೆಲ್ಲ ಬಳಸಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಸಕ್ಕರೆ ಬಳಸಿ ಬರ್ಫಿ ಟೈಪ್ ಆದರೂ ಇದನ್ನು ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಫುಲ್ ಡ್ರೈ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈಗ ಇದಕ್ಕೆ ನಾವು ಕರಗಿಸಿಟ್ಟಿರುವಂತಹ ಬೆಲ್ಲದ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಬೆಲ್ಲದ ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಬೇಕು.
ಇದು ಮಿಶ್ರಣ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ಇದಕ್ಕೆ 1/4 ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕಿ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ಮಿಶ್ರಣನ ನಾವು ಕೈಯಲ್ಲಿ ತಗೊಂಡು ಉಂಡೆ ಮಾಡಿದ್ರೆ ಕೈಗಂಟದೇನೆ ಬರಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ತಾನೆ ಇರಬೇಕಾಗುತ್ತೆ, ಬೇಯಿಸ್ಕೊಳ್ತಾನೆ ಇರಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಉಂಡೆ ಮಾಡಿದ್ರೆ ಉಂಡೆ ಶೇಪಿಗೆ ಬರಬೇಕು. ನೋಡಿ, ಕಾಯಿ ಲಾಡು ಮಿಶ್ರಣ ರೆಡಿ ಆಯಿತು. ಈಗ ಗ್ಯಾಸನ್ನು ಆಫ್ ಮಾಡ್ಕೊಳ್ತೇನೆ. ಇದನ್ನು ಸ್ವಲ್ಪ ತಣ್ಣಗಾಗಲು ಬಿಡೋಣ. ನೋಡ್ಬೋದು, ಕಾಯಿ ಲಾಡು ಮಿಶ್ರಣ ತಣ್ಣಗಾಗಿದೆ. ಈಗ ಇದನ್ನು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಲಾಡುನ ಮಾಡ್ಕೊಳ್ಬೋದು. ನಾವು ಈ ಕಾಯಿ ತುರಿನ ಸ್ವಲ್ಪ ಡ್ರೈ ಮಾಡಿ ಪಲ್ಯಗಳಿಗೆಲ್ಲ ಬಳಸ್ಬೋದು, ಅಥವಾ ಈ ರೀತಿಯಾಗಿ ಸ್ವೀಟ್ ಆದರೂ ಮಾಡ್ಕೊಳ್ಬೋದು. ನೋಡ್ಬೋದು, ಲಾಡು ರೆಡಿ ಆಯಿತು. ಇದನ್ನು ಪ್ಲೇಟಿಗೆ ತಗೊಳ್ತೇನೆ. ಅದೇ ರೀತಿಯಾಗಿ ಎಲ್ಲವನ್ನ ಲಾಡು ಮಾಡ್ಕೊಳ್ತೇನೆ. ನೋಡಿ, ಲಾಡು ರೆಡಿ ಆಯಿತು. ಇದೇ ರೀತಿಯಾಗಿ ಈ ಮಿಶ್ರಣ ಎಲ್ಲವನ್ನ ಲಾಡು ಮಾಡ್ಕೊಳ್ತೇನೆ. ನೋಡ್ಬೋದು, ನಾನು ಒಂದು ತೆಂಗಿನಕಾಯಿಗೆ 5 ಲಾಡು ಸ್ವಲ್ಪ ದೊಡ್ಡ ಸೈಜಲ್ಲೇ ಲಾಡು ಮಾಡ್ಕೊಂಡಿದ್ದೇನೆ. 5 ಲಾಡು ಆಗಿದ್ದಾವೆ. ಚಿಕ್ಕ ಸೈಜಲ್ಲಾದರೆ ಒಂದು 6ರಿಂದ 7 ಲಾಡುನ ಮಾಡ್ಕೊಳ್ಬೋದು. ಇವನ್ನ ಸೈಡಿಗೆ ಇಡ್ತೇನೆ. ನೋಡಿ, ಕಾಯಿ ಹಾಲಿನ ಗಿಣ್ಣನ್ನು ಒಂದು 3 ಅವರ್ ನಾನಿಲ್ಲಿ ಫ್ರಿಜ್ಜಲ್ಲಿಟ್ಟಿದ್ದೆ. ಈ ರೀತಿಯಾಗಿ ಸಪ್ರೇಟ್ ಮಾಡ್ಕೊಳ್ಬೇಕಾಗುತ್ತೆ. ತಣ್ಣಗಾದಲ್ಲಿ ಈ ರೀತಿಯಾಗಿ ಈಸಿಯಾಗಿ ಸಪ್ರೇಟ್ ಮಾಡ್ಕೊಳ್ಬೋದು, ಕೈಗಂಟಲ್ಲ. ಒಮ್ಮೆ ಈ ರೀತಿಯಾಗಿ ಚೆನ್ನಾಗಿ ಸಪ್ರೇಟ್ ಮಾಡಿ ನಂತರ ಪ್ಲೇಟಿಗೆ ಈ ರೀತಿಯಾಗಿ ಇಟ್ಟು ಒಂದೆರಡು ಸರಿ ನಾವು ಟ್ಯಾಪ್ ಮಾಡಿದ್ದೀವಿ ಅಂದರೆ ಈಸಿಯಾಗಿ ಬಂದ್ಬಿಡುತ್ತೆ. ನೋಡ್ಬೋದು, ಕಾಯಿ ಹಾಲಿನ ಗಿಣ್ಣು ರೆಡಿ ಆಯಿತು. ಇದನ್ನು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೊಳ್ಬೋದು. ಈಗ ಇದನ್ನು ಕಟ್ ಮಾಡ್ತೇನೆ. ನೋಡಿ, ಎಷ್ಟು ಈಸಿಯಾಗಿ ಕಟ್ ಮಾಡಲಿಕ್ಕೂ ಸಹ ಈಸಿಯಾಗಿ ಬರ್ತಾ ಇದೆ. ಫುಲ್ ತಣ್ಣಗಾಗಲಿಕ್ಕೆ ಬಿಡಬೇಕಾಗುತ್ತೆ ನಾವು.
ಇಲ್ಲಿ ನಾನು ಒಂದು ತೋರಿಸ್ತಾ ಇದ್ದೇನೆ, ನೋಡ್ಬೋದು ಎಷ್ಟು ಜಲ್ಲಿಯಾಗಿ ಎಷ್ಟು ಸಾಫ್ಟಾಗಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು. ಮಕ್ಕಳಿಗೆ ಕೊಡಬೇಕಾದ್ರೆ ಚೆನ್ನಾಗಿ ಕಾಣಲಿ ಅಂತ, ಹಾಗೆಯೇ ಇಷ್ಟಪಟ್ಟು ತಿನ್ನಲಿ ಅಂತೇಳಿ ನಾನಿಲ್ಲಿ ಪಿಸ್ತಾ ಪುಡಿನ ಈ ರೀತಿಯಾಗಿ ಇಡ್ತಾ ಇದ್ದೇನೆ. ಹಾಗೆಯೇ ಒಂದೊಂದು ಕೇಸರಿ ದಳನ ಇಡ್ತಾ ಇದ್ದೇನೆ. ಮಕ್ಕಳಿಗೆ ನೋಡಲಿಕ್ಕೆ ಚೆನ್ನಾಗಿ ಕಾಣ್ತು ಅಂದರೆ ಇಷ್ಟಪಟ್ಟು ತಿಂತಾರೆ ಅಂತ ಈ ರೀತಿಯಾಗಿ ಮಾಡ್ತೇನೆ. ನೋಡ್ಬೋದು, ಕಾಯಿ ಹಾಲಿನ ಗಿಣ್ಣು ರೆಡಿ ಆಯಿತು. ಹಾಗೆಯೇ ಕಾಯಿ ಲಾಡುನು ರೆಡಿ ಆಯಿತು. ನೋಡಿದ್ರಲ್ಲ, ಒಂದು ತೆಂಗಿನಕಾಯಿನ ಬಳಸ್ಕೊಂಡು ಎರಡು ವಿಧವಾದಂತಹ ಸ್ವೀಟ್ ರೆಸಿಪೀಸ್ ಮಾಡುವ ವಿಧಾನ. ತೆಂಗಿನಕಾಯಿ ಇದ್ದಾಗ ಒಮ್ಮೆ ಈ ರೀತಿ ಮಾಡಿ ನೋಡಿ, ಅಥವಾ ಮನೆಗೆ ನೆಂಟರು ಬಂದಾಗ ಈ ರೀತಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.